ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನನ್ಗೆ ಶಾಂತಿ ಬೈತಾ ಇರುವಾಗ ಲಕ್ಕಿಗೆ ಕೋಪ ಬರುತ್ತೆ. ಏ ಶಾಂತಿ ಬಾರೆ ಇಲ್ಲಿ ಅಂತ ಶಾಂತಿನ ಕರ್ಕೊಂಡು ಹೋಗ್ತಾರೆ. ಆಗ ರಂಗನಾಥ್, ಮೀನಾ ಇದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಬೇಡ, ನನ್ನನ್ನು ದಯವಿಟ್ಟು ಕ್ಷಮಿಸು ಅಂತ ಅಲ್ಲಿಂದ ಹೊರಟೋಗ್ತಾರೆ. ಆಗ ಶಾಂತಿ ಲಕ್ಕಿ ಹತ್ರ ಯಾಕತ್ತೆ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿರೋದು ಅಂತ ಕೇಳಿದಾಗ, ಯಾಕೆ ಅಂತ ಹೇಳ್ತೀನಿ, ಏನು ಗೊತ್ತಿಲ್ಲದೆ ಥರ ನಾಟಕ ಮಾಡ್ತಿದ್ಯಲ್ಲ, ಅಲ್ಲಿ ಅಷ್ಟು ಜನ ಇದ್ದರು, ಎಲ್ಲರೆದ್ರಿಗೂ ನಿನ್ನ ಮರ್ಯಾದೆ ತೆಗೆಯೋದು ಬೇಡ ಅಂತ ಇಲ್ಲಿ ಕರ್ಕೊಂಡು ಬಂದೆ, ಯಾಕೆ ನಮ್ಮ ಮೀನನ್ಗೆ ಅಷ್ಟೊಂದು ಗೋಳು ಹೊಯ್ಕೊಳ್ತೀಯ ಯಾವಾಗಲೂ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಶಾಂತಿ ಹೇಳ್ತಾಳೆ, ಎಲ್ಲತ್ತೆ ನಾನೇನು ಮಾಡಿದೆ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾಳೆ, ಏನೇ ನನಗೇನು ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ಯಾ, ಯಾವಾಗಲೂ ನಮ್ಮ ಮೀನನಿಗೆ ಮೀನಾ ಮನೆಯವ್ರಿಗೆ ಬೈಯೋದೇ ಆಗಿಬಿಟ್ಟಿದೆ ನಿನ್ನ ಜೀವನಕ್ಕೆ. ನಮ್ಮ ಮೀನನ್ ಬಿಟ್ಟು ಅದು ಯಾವಳೋ ಬೀಗ್ರಂತ ಬಂದಿದ್ಲಲ್ಲ ಶೀಲಾ, ಅವಳ ಪರ ವಹಿಸ್ಕೊಂಡು ಮಾತಾಡೋಕ್ಕೆ ಹೋಗ್ತೀಯಲ್ಲ ಯಾಕೆ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಅವರು ನಮ್ಮನೆ ಬೀಗ್ರತ್ತೆ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾಳೆ, ನಿಮ್ಮನೆ ಬೀಗ್ರಾದರೆ ಎಲ್ಲ ಬೀಗರಿಗೂ ಒಂದೇ ಥರ ಮಾಡಬೇಕು, ಅದನ್ನು ಬಿಟ್ಟು ಒಬ್ರಿಗೊಂಥರ ಒಬ್ರಿಗೊಂಥರ ಯಾಕೆ ಮಾಡ್ತೀಯ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ನಾನೆಲ್ಲರನ್ನೂ ಒಂದೇ ಥರ ನೋಡ್ಕೊಳ್ತಿದ್ದೀನಿ ಅತ್ತೆ ಅಂತ ಹೇಳ್ತಾಳೆ. ಆಗ ಲಕ್ಕಿ ಹೇಳ್ತಾಳೆ, ಏನು ನೋಡ್ಕೊಳ್ತಿದೀಯೇ, ನಮ್ಮ ಮೀನಾ ಅಮ್ಮನಿಗೆ ಯಾವ ಥರ ನೀನು ಮಾಡ್ತೀಯ ಅಂತ ನನಗೆ ಗೊತ್ತು, ಯಾಕೆ ಅವ್ರು ಕಂಡ್ರೆ ನಿನ್ಗೆ ಅಷ್ಟೊಂದು ಹೊಟ್ಟೆ ಉರಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮತ್ತೇನು ಅವ್ರ ಮನೇಲೇನು ವಜ್ರ ವೈಡೂರ್ಯ ಏನಾದರೂ ಇದೆಯಾ, ಅವ್ರನ್ನ ಯಾಕೆ ನಾನು ಈ ಫಂಕ್ಷನ್ಗೆಲ್ಲ ಕರಿಬೇಕು ಅಂತ ಕೇಳ್ತಾಳೆ. ಆಗ ಲಕ್ಕಿಗೆ ಕೋಪ ಬರುತ್ತೆ. ನಿನಗೆ ಈ ಚಿನ್ನ ಹಣ ಅದನ್ನು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅಲ್ವೇನೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅತ್ತೆ ನಾನು ಇದನ್ನೆಲ್ಲ ಮಾಡೋದು ಮನೋಜನ್ಗೋಸ್ಕರ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾಳೆ, ಅದ್ಯಾಕೆ ಅವನ ಮೇಲೆ ಮಾತ್ರ ನಿನಗೆ ಇಷ್ಟೊಂದು ದೊಡ್ಡ ಪ್ರೀತಿ ಅಂತ ಕೇಳ್ತಾರೆ. ಅವನನ್ನು ಜಾಸ್ತಿ ತಲೆ ಮೇಲೆ ಹೊರಿಸಿ ಕೂತ್ಕೊಳ್ಬೇಡ, ಒಂದಿನ ನಿನಗೆ ಅವನು ಏನಂತ ಗೊತ್ತಾಗತ್ತೆ, ಎಲ್ಲ ಮಕ್ಕಳನ್ನು ಒಂದೇ ಥರ ಪ್ರೀತಿಯಿಂದ ಕಾಣೋದನ್ನು ಮೊದಲು ಕಲಿ ಅಂತ ಲಕ್ಕಿ ಶಾಂತಿಗೆ ಬೈತಾರೆ. ಇನ್ನೊಂದು ಸಲ ನಮ್ಮ ಮೀನನ್ ತಂಟೆಗೆ ಏನಾದರೂ ಬಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ನನ್ನ ಹಳೆ ವರಸೆ ಏನು ಅಂತ ನಿನಗೆ ಚೆನ್ನಾಗೇ ಗೊತ್ತು ತಾನೆ, ಈಗ ವಯಸ್ಸಾಗಿದೆ ಅಂತ ಸ್ವಲ್ಪ ಸಮಾಧಾನದಿಂದ ಹೇಳ್ತಾ ಇದ್ದೀನಿ, ಆದರೆ ಮತ್ತೆ ನಮ್ಮ ಮೀನನ್ ತಂಟೆಗೇನಾದರೂ ನೀನು ಬಂದರೆ ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ, ಹುಷಾರಾಗಿರುವಂತ ಶಾಂತಿಗೆ ವಾರ್ನಿಂಗ್ ಕೊಡ್ತಾರೆ ಲಕ್ಕಿ. ಈ ಕಡೆ ಶೀಲಾ AC ತಗೊಂಡು ಮನೋಜನ್ಗೆ ದುಡ್ಡು ಕೊಡ್ತಾಳೆ. ಆಗ ಮನೋಜ ಆ ದುಡ್ಡನ್ನು ಎಣಿಸ್ತಾ ಇರ್ತಾನೆ. ಆಗ ರೋಹಿಣಿ ಬಂದು, ಮನೋಜ ನಿಮ್ಮನ್ನು ಈ ಥರ ನೋಡೋದಕ್ಕೆ, ದುಡ್ಡು ಎಣಿಸ್ತಾ ಕೂತ್ಕೊಂಡಿರೋದನ್ನು ನೋಡೋದಕ್ಕೆ ನನಗಂತೂ ತುಂಬಾ ಖುಷಿಯಾಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ ಹೇಳ್ತಾನೆ, ಇದಕ್ಕೆಲ್ಲ ಕಾರಣ ನೀನೇ ತಾನೇ ರೋಹಿಣಿ, ನಿನ್ನಿಂದನೇ ನಾನು ಈ ಜಾಗದಲ್ಲಿ ಕೂತಿರೋದು ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಬೆಂಗಳೂರಲ್ಲಿ ಎಲ್ಲ ಅಂಗಡಿ ಎಷ್ಟೊಂದು ಫೇಮಸ್ಸಲ್ಲಿದ್ದಾವೆ ತಾನೇ, ಅವು ಥರನೇ ನಮ್ಮ ಅಂಗಡಿ ಬೆಳಿಬೇಕು, ನಮ್ಮ ಅಂಗಡಿನ ಪರಿಚಯನೇ ಇಲ್ಲ ಅನ್ನೋರು ಯಾರೂ ಇರಬಾರ್ದು, ಅಷ್ಟರ ಮಟ್ಟಿಗೆ ನಮ್ಮ ಅಂಗಡಿ ಬೆಳಿಬೇಕು, ಬಿಸ್ನೆಸ್ ಡೆವಲಪ್ಮೆಂಟ್ ಆಗಬೇಕು ಅಂತ ರೋಹಿಣಿ ಹೇಳಿದಾಗ ಮನೋಜ್ ಹೇಳ್ತಾನೆ, ಅದಕ್ಕೆ ಅಂತ ಎಲ್ಲ ಪ್ಲ್ಯಾನ್ನು ಮಾಡಿದ್ದೀನಿ ರೋಹಿಣಿ, ನೋಡ್ತಾ ಇರು ನಮ್ಮ ಅಂಗಡಿ ಹೇಗೆ ಬೆಳೆಯುತ್ತೆ ಅಂತ ನೋಡು ಅಂತ ಹೇಳ್ತಾನೆ.
ಆಗ ಮನೋಜ, ಒಂದು ನಿಮಿಷ ಇರು ರೋಹಿಣಿ, ನೋಡು ನಾನೇನು ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಕೆಲಸ ಮಾಡ್ತಿರೋ ಕೆಲಸಗಾರನ್ನೆಲ್ಲ ಕರೀತಾನೆ. ಆಗ ಕೆಲಸಗಾರರೆಲ್ಲ ಹೊಸ ಯಜಮಾನರು ನಮಗೇನಾದರೂ ಬೋನಸ್ ಕೊಡ್ತಾರಾ ಅಂತ ಅಂದ್ಕೊಂಡು ಬರ್ತಾರೆ. ಆಗ ಮನೋಜ್ ಹೇಳ್ತಾನೆ, ಇವತ್ತು ನೀವು ಕೆಲಸ ಮಾಡಿರೋದು ಸಾಕು ಅಂತ ಹೇಳಿದಾಗ ಅವ್ರಿಗೆಲ್ಲ ಆಶ್ಚರ್ಯವಾಗುತ್ತೆ. ಏನು ಯಜಮಾನ್ರೆ, ಇವತ್ತು ಬೇಗ ಅಂಗಡಿನ ಮುಚ್ಚುತ್ತಾ ಇದ್ದೀರಾ ಅಂತ ಕೇಳಿದಾಗ ಮನೋಜ ಹೇಳ್ತಾನೆ, ನೀವು ಇನ್ಮೇಲೆ ಇಲ್ಲಿಗೆ ಬರೋದೇ ಬೇಕಾಗಿಲ್ಲ, ನಿಮಗೆ ಇನ್ಮೇಲೆ ಇಲ್ಲಿ ಕೆಲಸ ಇಲ್ಲ ಅಂತ ಹೇಳ್ತಾನೆ. ಆಗ ಕೆಲಸಗಾರರಿಗೆ ಶಾಕ್ ಆಗುತ್ತೆ. ಏನು ಸರ್ ನೀವು ಈ ಥರ ಮಾತಾಡ್ತಿದ್ದೀರಾ, ತುಂಬ ವರ್ಷದಿಂದ ನಾವು ಇಲ್ಲೇ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಆಗ ಮನೋಜ್ ಹೇಳ್ತಾನೆ, ಅದಕ್ಕೆ ನಾನೇನು ಮಾಡೋದಕ್ಕಾಗತ್ತೆ, ನಿಮ್ಮಂಥ ಹಳೆಯವ್ರನ್ನೆಲ್ಲ ಹಾಕ್ಕೊಂಡು ನನಗಿಲ್ಲಿ ಕೆಲಸ ಮಾಡೋದಕ್ಕಾಗತ್ತಾ ಅಂತ ಮನೋಜ್ ಹೇಳಿದಾಗ ಅವ್ರು ಹೇಳ್ತಾರೆ, ನಾವು ತುಂಬ ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಆಗ ಮನೋಜ್ ಹೇಳ್ತಾನೆ, ಅದೆಲ್ಲ ಆಗೋಲ್ಲ, ನಿಮ್ಮಂಥವ್ರ ಜೊತೆ ಎಲ್ಲ ನನಗೆ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಮನೋಜ ಬೇರೆ ಹುಡುಗರನ್ನ ಕೆಲಸದಕ್ಕೆ ಕರೆಸ್ತಾನೆ. ನೋಡಿ ಅಲ್ಲಿ ಬರ್ತಾ ಇದ್ದಾರಲ್ಲ ಅವರೇ ನನ್ನ ಕೆಲಸ ಸ್ಟಾಪ್ ಇನ್ಮೇಲೆ ಅಂತ ಹೇಳ್ತಾನೆ. ಮನೋಜ ಆ ಹುಡುಗರ ಹತ್ರ ಹೇಳ್ತಾನೆ, ನೀವೆಲ್ಲ ಕೆಲಸ ಮಾಡಿ ಹೋಗಿ, ಒಳಗಡೆ ಹೋಗಿ ಅಂತ ಹೇಳ್ತಾನೆ. ಆಗ ಹಳೆ ಕೆಲಸದವ್ರು ಹೇಳ್ತಾರೆ, ಎಷ್ಟು ಅನ್ಯಾಯ ಮಾಡ್ತಿದ್ದೀರಾ ಸರ್, ಹೊಸ ಕೆಲಸದವ್ರು ಬಂದರು ಅಂತ ನಮ್ಮನ್ನು ಹೊರಗಡೆ ಹಾಕ್ತಿದ್ದೀರಲ್ಲ, ಇದು ಅನ್ಯಾಯ ಅಂತ ಅವರೆಲ್ಲ ಹೇಳ್ತಾರೆ. ಆಗ ಮನೋಜ್ ಹೇಳ್ತಾನೆ, ನಿಮ್ಮ ಹತ್ರ ನನಗೇನು ಯೂಸ್ ಇಲ್ಲ, ನಿಮ್ಮನ್ನಿಟ್ಕೊಂಡು ನಾನೇನು ಮಾಡಲಿ, ಇಲ್ಲಿಂದ ಹೊರಟುಬಿಡಿ ಅಂತ ಹೇಳಿದಾಗ ಆ ಕೆಲಸದವರು ರೋಹಿಣಿ ಹತ್ರ, ಮೇಡಮ್ ನೀವಾದರೂ ಹೇಳಿ ಈ ಬಾಸ್ಗೆ, ನಾವಿಲ್ಲೇ ಕೆಲಸ ಮಾಡ್ತೀವಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಇಲ್ಲ, ಯಜಮಾನ್ರು ಹೇಳಿದ ಮೇಲೆ ಮುಗೀತು, ಇವರೇ ಈ ಅಂಗಡಿ ಓನರು, ನಾವು ನಮ್ಮ ಬಟ್ಟೆ ಅಂಗಡಿನ ಡೆವಲಪ್ಮೆಂಟ್ ಮಾಡೋದಕ್ಕೆ ಇದೆಲ್ಲ ಮಾಡ್ತಾ ಇದ್ದೀವಿ, ನೀವು ಬೇಕಾದರೆ ಬೇರೆ ಎಲ್ಲಾದರೂ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಇದೆಯಾ ಅಂತ ನೋಡ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಆ ಕೆಲಸದವ್ರು ಹೇಳ್ತಾರೆ, ನಮ್ಮನ್ನು ಇದ್ದಕ್ಕಿದ್ದಂಗೆ ಕೆಲಸದಿಂದ ತೆಗಿತಾ ಇದ್ದೀರಾ, ನಾವು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನ್ರಿ ಮಾಡಿತೀರಾ, ಹೊಡಿತೀರಾ ನಮಗೆ ಅಂತ ಕೇಳ್ತಾನೆ. ಮತ್ತೆ ಮನೋಜ ಹೇಳ್ತಾನೆ, ನಿಮ್ದೇನಿದ್ರು ಹಳೆ ಓನರ್ ಜೊತೆ, ಈಗ ನಾನು ಹೊಸ ಓನರ್, ನನ್ನ ಜೊತೆ ನಿಮ್ಮದೆಲ್ಲ ಏನು ಇಲ್ಲಿ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಆಗ ಆ ಕೆಲಸದವ್ರು ಹೇಳ್ತಾರೆ, ನಮ್ಮ ಹಳೆ ಯಜಮಾನರು ಚಿನ್ನದಂಥವ್ರು, ಅವ್ರ ಬುದ್ಧಿ ಎಂಥದ್ದು ಅಂತ ನಿಮ್ಗೆ ಗೊತ್ತಾ, ಅವ್ರು ಎಷ್ಟು ಒಳ್ಳೆಯವರು ಅಂತ ನಿನಗೇನಾದರೂ ಗೊತ್ತಾ ಅಂತ ಆ ಹಳೆ ಕೆಲಸದವರು ಮನೋಜನ ಹತ್ರ ಕೇಳ್ತಾರೆ. ಆಗ ಮನೋಜ ಹೇಳ್ತಾನೆ, ಅದಕ್ಕೆ ಅಂಗಡಿನೇ ಮರೆಯೋ ಸ್ಥಿತಿಗೆ ಬಂದುಬಿಟ್ರವರು, ಅದಕ್ಕೆ ನಮಗೆ ಇಲ್ಲಿ ಕೊಟ್ಟಿರೋದು, ನಾನು ಅವ್ರ ಥರ ಅಲ್ಲ, ನಾನು ಫಾಸ್ಟಾಗಿ ಬೆಳಿತೀನಿ, ನಿಮಗೆ ನಾನು ಬೆಳೆದು ತೋರಿಸ್ತೀನಿ, ಇಲ್ಲಿಂದ ಹೊರಟು ಹೋಗ್ಬಿಡಿ ಅಂತ ಮನೋಜ ಆ ಕೆಲಸದವರಿಗೆ ಬೈತಾನೆ. ಆಗ ಆ ಕೆಲಸದವರು ಸಿಟ್ಟು ಮಾಡಿಕೊಂಡು ಅಳ್ತಾ ಮನೋಜ ಮತ್ತು ರೋಹಿಣಿಗೆ ಶಾಪ ಹಾಕ್ಕೊಂಡು ಹೊರಗಡೆ ಹೋಗ್ತಾರೆ. ಆಗ ರೋಹಿಣಿ ಮನೋಜ್ನ ಹತ್ರ ಬಂದು, ಸೂಪರ್ ಮನೋಜ್, ಇಷ್ಟೊಂದು ಸ್ಟ್ರಿಕ್ಟಾಗಿ ಓನರ್ ಥರನೇ ಮಾತಾಡ್ತಿದ್ದೀರಾ, ನಿಮ್ಮನ್ನು ಇದರಲ್ಲಿ ನೋಡೋದಕ್ಕೆ ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಆ ಹಳೆ ಕೆಲಸದವರೆಲ್ಲ, ಏನು ಇವನು ನಮ್ಮನ್ನೇ ಕೆಲಸದಿಂದ ತೆಗೆದ್ಬಿಟ್ನಲ್ಲ ಅಂತ ಹೇಳಿದಾಗ ಮತ್ತೊಬ್ಬ ಹೇಳ್ತಾನೆ, ಬಿಡು, ಅವನು ಫಾಸ್ಟಾಗಿ ಬೆಳೀತಾನಂತೆ, ಫಾಸ್ಟಾಗಿ ಬೆಳೆದವರೆಲ್ಲ ಏನಾಗ್ತಾರೆ ಅಂತ ನಮ್ಗೆ ಚೆನ್ನಾಗೇ ಗೊತ್ತು, ಇವನು ಯಾವ ಥರ ಬೆಳೀತಾನೆ ಅಂತ ನಾವು ನೋಡೋಣ ಅಂತ ಅವ್ರು ಹೇಳ್ತಾರೆ.
ಅವನಲ್ಲಿ ಯಜಮಾನನ ಲಕ್ಷಣ ಒಂದೂ ಇಲ್ಲ, ಬಿಕಾರಿ ಅವನು ಅಂತ ಬೈಕೊಳ್ತಾರೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಶೋರೂಮ್ನಿಂದ ಮನೆಗೆ ಸಂಜೆ ಬರ್ತಾರೆ. ಆಗ ಮನೋಜ್ ರೋಹಿಣಿ ಹತ್ರ ಹೇಳ್ತಾನೆ, ನನಗಂತೂ ಸಾಕಾಗಿ ಹೋಗ್ಬಿಟ್ಟಿದೆ ರೋಹಿಣಿ, ಎಷ್ಟೊಂದು ಕಸ್ಟಮರ್ ಇವತ್ತು, ಅವ್ರ ಹತ್ರ ಎಲ್ಲ ಮಾತಾಡಿ ಮಾತಾಡಿ ಸಾಕಾಯಿತು ಅಂತ ರೋಹಿಣಿ ಹತ್ರ ಮನೋಜ್ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇವತ್ತು ಫಸ್ಟ್ ದಿನನೇ ಹೀಗೆ ಹೇಳಿದರೆ ಹೇಗೆ ಮನೋಜ್, ಇನ್ನೂ ತುಂಬಾ ನೀವು ನೋಡೋದಿದೆ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಮತ್ತು ಮನೋಜನ್ ನೋಡಿ ಶಾಂತಿ ಅಲ್ಲೇ ನಿಂತ್ಕೊಳ್ಳಿ, ಒಳಗಡೆ ಬರಬೇಡಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕತ್ತೆ ನಮ್ಮಿಂದ ಏನಾದರೂ ತಪ್ಪಾಯ್ತಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನಿಮ್ಮಿಂದ ಏನು ತಪ್ಪಾಗತ್ತಮ್ಮ, ಇವತ್ತು ದೊಡ್ಡ ಬಿಸ್ನೆಸ್ಸನ್ನೇ ಟ್ರೈ ಮಾಡಿದ್ದೀರ ನೀವು, ಎಷ್ಟೊಂದು ಜನ ಇವತ್ತು ನಿಮ್ಮ ಅಂಗಡಿಗೆ ಬಂದಿದ್ದಾರೆ, ಅವ್ರದ್ದು ಕಣ್ಣೆಲ್ಲ ನಿಮ್ಮಿಬ್ಬರ ಮೇಲೆ ಬಿದ್ದಿರುತ್ತೆ, ಅದಕ್ಕೆ ನಾನು ನಿಮಗೆ ದೃಷ್ಟಿ ತೆಗಿತೀನಿ ಅಂತ ಶಾಂತಿ ದೃಷ್ಟಿ ತೆಗೆಯೋದಕ್ಕೆ ಹೋಗ್ತಾಳೆ. ಆಗ ಶಾಂತಿ ಆರತಿ ಮಾಡೋದನ್ನು ಸೂರ್ಯ ನೋಡಿ, ಏನಪ್ಪೋ ಇದು, ನವದಂಪತಿಗಳು ಮನೆಗೆ ಬಂದವ್ರ ಥರ ಆರತಿ ಮಾಡ್ತಿದ್ದಾಳಲ್ಲ ಈ ಸಕ್ಕರೆ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾರೆ, ಅದೆಲ್ಲ ಏನೂ ಇಲ್ಲ ಕಣೋ, ಮೊದಲಿನ ದಿನ ಕೆಲ್ಸಕ್ಕೆ ಹೋಗಿ ಬಂದಿದ್ದಾನಲ್ಲ ಅದಕ್ಕೆ ಆರತಿ ಮಾಡ್ತಿದ್ದಾಳೆ ಈ ಶಾಂತಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಓ ಸಕ್ಕರೆ, ನೀನು ಮಾಡ್ತಾ ಇರೋದು ಕರೆಕ್ಟೇ, ಚೆನ್ನಾಗಿ ಸುತ್ತಿ ದೃಷ್ಟಿ ತಗ್ಗಿ, ಇವನು ಇಷ್ಟು ದಿನ ಮನೇಲೇ ಇದ್ದು ಹಳೇ ಎಕ್ಕಡ ಥರ ಆಗಿಬಿಟ್ಟಿದ್ದಾನೆ, ಇನ್ನು ಇವನು ಅಪ್ಪನ 22 ಲಕ್ಷ ಕೊಡೋವರೆಗೂ ಇವನು ಹೀಗೆ ದುಡಿತಾನೆ ಇರಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ನಾವಿನ್ನು ಮನೆ ಒಳಗೆ ಕಾಲೇ ಇಡಿಲ್ಲ, ಅಷ್ಟರಲ್ಲಿ ನಮಗೆ ಈ ಸೂರ್ಯ ಅವರು ಅವಮಾನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅಂತ ರೋಹಿಣಿ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ಬಿಡಮ್ಮ ಅವನ್ನ, ಅವನೇನು ಮಾತಾಡೋದು ಇವತ್ತೇನು ಹೊಸ್ತಾ, ಅದು ಅಷ್ಟಕ್ಕೂ ಎಲ್ಲರಿಗಿಂತ ಇವನ ದೃಷ್ಟಿನೇ ನಿಮ್ಮ ಮೇಲೆ ಜಾಸ್ತಿ ಬಿದ್ದಿರುತ್ತೆ, ಅದಕ್ಕೆ ನಾನು ನಿಮಗೆ ದೃಷ್ಟಿ ತೆಗಿತಿರೋದು ಅಂತ ಶಾಂತಿ ಹೇಳ್ತಾಳೆ. ನಂತರ ಶಾಂತಿ ಮೀನನ್ನ ದೃಷ್ಟಿನ ತೆಗೆದ ಬಟ್ಲನ್ನ ಹೊರಗಡೆ ಬಿಸಾಕೋದಕ್ಕೆ ಮೀನನ್ನು ಕರೀತಾಳೆ. ಆಗ ಸೂರ್ಯನ ಕೋಪ ಬಂದು, ಏ ಮೀನಾ, ನೀನು ಅದನ್ನು ತಗೊಂಡು ಆ ಪೆಂಗೆನ ತಲೆ ಮೇಲೆ ಸುರಿದು ಬಿಡು ಅಂತ ಹೇಳ್ತಾನೆ. ಆಗ ಮನೋಜ ಸರಿ ಅಂತ ಒಳಗಡೆ ಹೋಗಿ ಸೋಫಾದ ಮೇಲೆ ಮಲ್ಕೊಡ್ತಾ, ರವಿ ಒಂದು ಗ್ಲಾಸ್ ನೀರು ತಗೊಂಡು ಬಾರು ಅಂತ ಹೇಳಿದಾಗ ಶಾಂತಿ ಹತ್ರ ರಂಗನಾಥ್ ಹೇಳ್ತಾನೆ, ನೋಡಿದ್ಯಾ ಕೆಲಸಕ್ಕೆ ಹೋಗದೆ ಹೋಗದೆ ಇವತ್ತು ಒಂದಿನ ಕೆಲಸಕ್ಕೆ ಹೋಗಿದ್ದಕ್ಕೆ ಇಷ್ಟೊಂದು ಸುಸ್ತಾಗಿದ್ದಾನೆ ಅಂತ ಹೇಳಿದಾಗ ಶಾಂತಿ ಬಂದು ಮನೋಜ್ನ ಹತ್ರ ಕೇಳ್ತಾಳೆ, ಏನಾಯ್ತಪ್ಪ ಮನೋಜ ಅಂತ ಕೇಳಿದಾಗ ಮನೋಜ ಹೇಳ್ತಾನೆ, ಅದು ನನಗೆ ಕಸ್ಟಮರ್ ಹತ್ರ ಮಾತಾಡಿ ಮಾತಾಡಿ ಸುಸ್ತಾಗಿದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೋಡಿದೆ ಸೋನ್ ಪಾಪಡಿ, ಇವನಿಗೆ ಇವತ್ತು ಒಂದಿನ ಕೆಲಸದವ್ರ ಜೊತೆ ಮಾತಾಡಿ ಸುಸ್ತಾಗಿದಂತೆ, ಹಾಗಾದರೆ ನೀನು ಇಡೀ ವರ್ಷ ಅಲ್ಲಿ ಹೋಗಿ ಡಬ್ಬಿಂಗ್ ಮಾಡ್ತಿದ್ಯಲ್ಲ, ನಿನಗೆ ಮಾತಾಡಿ ಮಾತಾಡಿ ಎಷ್ಟೊಂದು ಸುಸ್ತಾಗಿರ್ಬೋದು ಅಲ್ವಾ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ನನಗೆ ಮಾತಾಡಿ ಮಾತಾಡಿ ಪ್ರಾಕ್ಟೀಸ್ ಆಗಿದೆ ಮನೋಜ್ ಅವರೇ, ನೀವು ಮಾತಾಡಿನೇ ಜನರನ್ನ ನಿಮ್ಮ ಹತ್ರ ಆಕರ್ಷಣೆ ಮಾಡ್ಕೊಳ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನಿಮ್ಮ ಶೋರೂಮಲ್ಲಿ ಅಷ್ಟೊಂದು ಜನ ಕೆಲಸದವ್ರು ಇದ್ದಾರಲ್ವೋ, ನೀನು ಯಾಕೋ ಕೆಲಸ ಮಾಡೋಕ್ಕೆ ಹೋಗಿದ್ದು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಅಲ್ಲ ಕಣೆ, ಓನರ್ ಜೊತೆ ಕೆಲಸದವ್ರ ಜೊತೆ ಓನರು ಕೆಲಸ ಮಾಡಿದರೆ ಮಾತ್ರ ಅಂಗಡಿ ಮುಂದೆ ಬರೋದು, ಅವರೆಲ್ಲ ಮಾಡ್ತಾರೆ ಅಂತ ಇವನು ಸುಮ್ಮನೆ ಕೈ ಕೊಟ್ಟು ಕೂತ್ಕೊಂಡ್ರೆ ಹೇಗೆ ನಡೆಯುತ್ತೆ ನೋಡು, ಇವತ್ತೊಂದಿನ ಕೆಲಸ ಮಾಡಿದ್ದಕ್ಕೆ ಈ ಥರ ಆಡ್ತಿದ್ದಾನೆ ಅಂತ ರಂಗನಾಥ್ ಹೇಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.